ಹಾಯ್ ಎಲ್ರಿಗೂ. ಸೊ ಇವತ್ತು ನನ್ನ ಹುಡ್ಗನ್ ಬರ್ಡೇ, ಅಂದರೆ ನನ್ನ ಹಸ್ಬೆಂಡ್ ಬರ್ಡೇ. ಸೊ ಮೊದಲನೇದಾಗಿ ದೇವ್ರ ಪೂಜೆ ಮಾಡಬೇಕು. ಸೊ ಹಾಗಾಗಿ ಮನೆಯಲ್ಲೆಲ್ಲ ಪೂಜೆ ಮುಗಿಸಿದ್ದೀವಿ ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ನಮ್ಮದೊಂದು ಸ್ವಲ್ಪ ಬೇರೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು then ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಿನ್ನೆ ಹಬ್ಬ ಇದ್ದಿದ್ದ ಕಾರಣ ಅವ್ರ ಮನೇಲೂ ನಿನ್ನೆ, ಸಾರಿ, ನಿನ್ನೆ ಅಲ್ಲೂ ಕೂಡ ಹಬ್ಬನೇ, ಇಲ್ಲೂ ಕೂಡ ಹಬ್ಬನೇ. ಸೊ ಹಾಗಾಗಿ ನಿನ್ನೆ ಹೋಗೋಕ್ಕಾಗಿರಲಿಲ್ಲ, ಇವತ್ತು ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗೋಣ. ಶರತ್, ಹ್ಯಾಪಿ ಹುಟ್ಟುಹಬ್ಬ.
Thank you.
ಯಾವ ದೇವಸ್ಥಾನ ಇದು? ಜೋರಾಗಿ ಮಾತಾಡಲಿ ಅಂದರೆ ಕೇಳಲ್ಲ.
ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ.
ಸೊ ಗೈಸ್, ಕೆಲವೊಂದು ದೇವಸ್ಥಾನದಲ್ಲಿ ಏನಾಗಿದೆ ಅಂದರೆ, ಮಂಗಳಾರತಿ ತಟ್ಟೆಗೆ ಯಾರು ಜಾಸ್ತಿ ದುಡ್ಡು ಹಾಕ್ತಾರೋ ಅವರಿಗೆ ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಏನಾದರೂ ಕಮ್ಮಿ ದುಡ್ಡು ಹಾಕ್ತೀವಿ, ಕೊಡಲ್ಲ ಅವ್ರು ಎಕ್ಸ್ಪೆಕ್ಟ್ ಮಾಡಿದ ರೀತಿ ಅಂತ ಅಂದರೆ ಪೂಜೆನ ಏನೋ ಒಂಥರ ಬೇಕಾಬಿಟ್ಟಿ ಮಾಡೋದು, ಆ ಥರ ಎಲ್ಲ ಮಾಡಿಬಿಡ್ತಾರೆ. We felt little bad actually, but ದೇವ್ರ ದರ್ಶನ ಆಯ್ತಲ್ಲ, ಅದೇ ಖುಷಿ. ದೇವಸ್ಥಾನ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
Thank you, thank you ಚಿನ್ನ.
ಫೈನಲಿ ನಮ್ಮೂರ ಹತ್ರ ಇದ್ದೀವಿ, ನಮ್ಮೂರಿಗೆ ಹೋಗ್ತಾ ಇದ್ದೀವಿ. Hero hero
Hero hero hero hero, ನಾನೇ ನಾನೇ ನಾನೇ.
ಗಂಡ ಮಿಂಚ್ತಾನೆ.
ಬರಿತಡೆ ಅಲ್ವಾ, ತೀರಾ ಹಾಕೊಳಕ್ ಆತದ?
अच्छा, ठीक है।
ಯಾವತ್ತಾರು ಒಂದ್ ದಿವಸ ಹಾಕಬೇಕು.
ಆಗಲ್ಲ ಗೈಸ್. ಹಾಯ್ ಮಾಡಿ ಬಾವಾ. ಹಾ ಮಾಡಿ. ಏನ್ ದೇವ್ರ ಸಮಾಚಾರ? 20 ಸತಿ ಮಾಡ್ತೀಯಲ್ಲ.
ಫೋನ್ ಮಾಡೋದು.
Hi guys, hi. ಚೆನ್ನಾಗಿದ್ದೇನತ್ತೆ? ಚೆನ್ನಾಗಿದ್ದೇನ್ ಮಾವ?
ಚೆನ್ನಾಗಿರೋದಕ್ಕೆ ಬಂದಿರೋದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಇನ್ನೇನ್ ಸಮಾಚಾರ?
ಅದು ಬೇರೆ.
ಹಾ, ಫೋಟೋ ತೆಗಿತಿಲ್ಲ, ವಿಡಿಯೋ.
ನೀನ್ ಏನಾದ್ರು ಮಾಡು.
ನೀನ್ ಒಟ್ನಲ್ಲಿ ಆಕ್ಷನ್ ಮಾಡ್ಬೇಕು ಅಷ್ಟೇ.
ಹೇಳ್ತಾನೆ ಅಷ್ಟೇ.
ಅಷ್ಟೇ. ಹಲೋ.
ನಮ್ಮ ಅಕ್ಕ ಬಂದು ಅಕ್ಕ.
ನೀನ್ ಎಷ್ಟೊತ್ತಿಗೆ ಬಂದೆ? ಸೇಮ್ ಟಾಪ್, ಸೇಮ್ ಬಟ್ಟೆ.
Birthday to you. Happy birthday to you.
Happy birthday, happy birthday.
Happy birthday to you, Sharath. Hi friends ಅಲ್ಲ, ಅಯ್ಯೋ ಈ ಕಡೆ ಲೈಟ್ ಬತ್ತಲ್ಲ.
ಇವಳು ಏನ್ ಗೊತ್ತಾ, ಇವಳು ಬೆಳ್ಳಗ್ ಕಾಣುತ್ತೆ ಅಂತ ಲೈಟ್.
ಆಯ್ತು ಆಯ್ತು, ಬಾ ಈ ಕಡೆಗೆ ಬಾ, ಬಾ.
ನೀನ್ ಬೆಳ್ಳಗಿದ್ಯಾ ಅಂತ
ಕೈ ಬಿಡು, ಗಂಡನ ದಿನ ಹಿಡ್ಕತ್ತೀಯ.
ಎಲ್ಲಿ ಗಂಡ ಹಿಡ್ಕೊ, ಬೈಕ್
ಬೈಕ್ ಬಿಡು. ನೋಡು, ಕಾಣಿಸ್ತೈತೆ ನೀಟಾಗಿ.
ಬಿಡು, ನೀನ್ ಬೆಳ್ಳಗೆ ಇದೆಯಾ ಅದೋಗ್ಲೆ.
ಈ ಕಡೆ ಚೆನ್ನಾಗಿ ಫೋಕಸ್ ಆಯ್ತು ಅಂತ ಹಿಂಗ್ ಇಟ್ಕೊಂಡೆ.
ನಾನ್ ರೆಡ್ ಇದೀನಿ, ನೀನ್ ಬೆಳ್ಳಗಿದ್ಯಾ, ಅಷ್ಟೇ ವ್ಯತ್ಯಾಸ.
ಇವಳು ನಮ್ಮ ಅಕ್ಕಯ್ಯ, ದೊಡ್ಡ ಕೈಯ, ದೊಡ್ಡ
ದೊಡ್ಡ ಕೈ ಅಂತಿದ್ಯಾ, ದೊಡ್ಡ ಕೈ ಅಂತಿದ್ಯಾ, ಅದ್ ಫಸ್ಟ್.
ರೂಪಶ್ರೀ.
ರೂಪಶ್ರೀ, ಆಮೇಲೆ
ಅವರ್ you? ನನ್ನನ್ ಕೇಳಲ್ವಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಕಾಮನ್ ಸೆನ್ಸ್ ಇಲ್ವಾ ವಾಪಸ್ ಕೇಳ್ಬೇಕು ಅನ್ನೋದು?
ಸರಿ ಹೇಳು, ಹೆಂಗಿದ್ಯಾ ಅಂತ. ನೋಡಕ್ ಇಷ್ಟ ಚೆನ್ನಾಗಿ ಕಾಣಿಸ್ತಿದೆ, ಇನ್ನೇನ್ ಹೇಳಿ, ಹೆಂಗಿದ್ಯಾ ಅಂತ ಹೆಂಗ್ ಕೇಳಿ?
Not outer look.
ಚೆನ್ನಾಗಿ ಕಾಣಿಸುತ್ತೆ ಕ್ಯಾಮ್ರಾ.
ನಾನು ವಿಡಿಯೋ ಮಾಡ್ತಿದ್ದೀನಿ, ಏನಾದ್ರು ಮಾತಾಡೋ ಅಂತ. ಬರೀ ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತೈತೆ ಅಂದ್ರೆ.
ಚೆನ್ನಾಗಿ ಕಾಣಿಸ್ತೈತೆ.
ಏನ್ ಸಮಾಚಾರ? ಏನ್ ಸಮಾಚಾರ ಹೇಳ್ಬೇಕು ಏನಾದ್ರು? ಇಷ್ಟೇ ಅಲ್ಲ, ಏನಾದ್ರು ಹೇಳ್ಬೇಕು.
ಸ್ಕ್ರಿಪ್ಟ್ ಕೊಡ್ದಲ್ಲ ನೀವು ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಇದು ಸ್ಕ್ರಿಪ್ಟ್ ಇಲ್ಲದೆ ಏನ್ ಮಾತಾಡೋದು?
ಏನ್ ಮಾತಾಡೋದು?
ಇದು ಸ್ಕ್ರಿಪ್ಟ್ ತರನೇ ಆಗೋಯ್ತಾ ಬಿಡ, ಹೇಳ್ಸ್ಕ ಹೇಳ್ಸ್ಕ ಮಾಡ್ತಾರೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇನ್ನೇನ ಮಾತಾಡೋದು?
ಹೇಳು, ಮಾತಾಡೀಗ.
ನಾನೇನ್ ಮಾತಾಡ್ಲಿ?
ನಮ್ಮ ಮಾವ.
ಮಾವಯ್ಯ ಮಾವಯ್ಯ, I love you ಮಾವಯ್ಯ.
ಓ, ನಿಮ್ಮ ಮಾವ ತುಂಬಾ ಬೆಳ್ಳಗಿದಾರೆ.
ನಾನು ಎಲ್ ಕಪ್ಪಿದ್ದೀನಿ, ಬ್ರೌನಿ ನಾನು.
ಸರಿ ಆಯ್ತು. ಅದಕ್ಕೆ ಹೇಳ್ತಿರೋದು, ಮಾವ ತುಂಬಾ ಬೆಳ್ಳಗೆ ಚೆನ್ನಾಗಿದ್ದಾರೆ. ಸೋದರ ಮಾವ.
ಹುಟ್ದಾಗ್ಲಿಂದ ಫೇರ್ ಅಂಡ್ ಲವ್ಲಿ ಬಿಟ್ಟೇ ಇಲ್ಲ, ಅದಕ್ಕೆ ಎಷ್ಟು ಬ್ರೈಟ್ ಆಗಿದ್ದಾರೆ ನೋಡಿ ಅವ್ರು, ಎಷ್ಟು ಇದಾಗಿ ಹೇಳ್ಕೊಂತಾರೆ.
4 ವಾರದಲ್ಲಿ ನಿಮ್ಮ ಕಾಂತಿಯನ್ನು ಬದಲಾಯಿಸಿ ಅಂತ ಕೊಟ್ಟು ನಾನು 40 ವರ್ಷ ಆದ್ರೆ ಹಿಂಗೆ ಇದ್ದೀನಿ.
ये क्या? फिर से चौंक गए। Fair and lovely.
ಅಷ್ಟೇ, ಮುಗೀತು. ಹೌದಲ್ವಾ? ಫೇರ್ ಅಂಡ್ ಲವ್ಲಿ ಇದು ಹೇಳ, ಅದೇ ತರ
ಟೀಚರ್. ಹಲೋ, ಹೇಳು, ಏನಾದ್ರು ಮಾತಾಡು.
ನಾನೇನ್ ಮಾತಾಡ್ಲ ಮಗು?
ನಮ್ಮಪ್ಪ.
ತಾಯಿ ಮಾತ್ರ ತವರಲ್ಲ, ತಂದೆ ಇರದೆ ತಾಯಿಲ್ಲ.
ನಮ್ಮಪ್ಪ.
ಅಪ್ಪ.
ಏನು ಮಾತಾಡಲ್ವಲ್ಲ ನೀನು?
ನಾನು ಏನಂತ ಮಾತಾಡ್ಲಿ? ಏನು ಗೊತ್ತಿದ್ರೆ ಮಾತಾಡ್ತೀನಪ್ಪ, ಇಂಥದ್ದು ಮಾತಾಡೋದು.
ಹಬ್ಬಕ್ಕೆ ಕರ್ದಿದ್ದೆ, ಹಬ್ಬಕ್ಕೆ ಬಂದವಳೆ ಮಗಳು, ಏನಾದ್ರು ಹೇಳ್ಬೇಕು. ಹಾ, ಬರೀ ನೋಡು ಸುಮ್ನೆ ಹೋಗು. ಹಾಯ್ ಗಾಯ್ಸ್, ಇವ್ರು ನಮ್ಮ ಅಕ್ಕ.
ನಮ್ಮ ಅಕ್ಕ ಬಂದು ಅಕ್ಕ.
How are you? ಆದ್ರೂ ಮಾತಾಡು. ಇವ್ರು ನಮ್ಮ ಬಾವ ಅವಾಗ ಅವಾಗ ಒಂಚೂರು ಉರ್ಕತ್ತಿರ್ತಾರೆ, ಒಂಚೂರಲ್ಲ ಒಂಚೂರು ಜಾಸ್ತಿನೇ ಉರ್ಕತ್ತಿರ್ತಾರೆ. ಒಂಚೂರು ಅಲ್ಲಿ ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ.
ಇವಳು ಕೈಯಾಗಿದ್ದಿ.
ಇವಳು ನನ್ ಕರ್ಮಿ, ನನ್ನ ಮಗಳು. How are you?
I am fine.
I am fine. ನಾವು ಒಂದೊಂದು ಏನಾರು ಒಂದು ಸೆಂಟೆನ್ಸ್ ಹೇಳಿದಾಗ ಈ ವಯಸ್ಸಿಗೆ ನಮಗೆ ಏನು ಅರ್ಥ ಐತಿರ್ಲಿಲ್ಲ, ಇವಳು ಅರ್ಥ ಮಾಡ್ಕೊಂತಾಳೆ. ಅಟ್ಲೀಸ್ಟ್ ಒಂದು ಸಿಂಗಲ್ ವರ್ಡ್ ಅಲ್ಲಿ ರಿಪ್ಲೈ ಮಾಡ್ತಾಳೆ.
ಮತ್ತೆ English medium ಕಳಿಸ್ತಾ ಇಲ್ವಾ?
Very brilliant you know. ಮಗಳು, ನನ್ನ ಮಗಳು, ನನ್ನ ಮಗಳು.
ಇಂಗ್ಲಿಷ್ ಮೀಡಿಯಂ ಕಳಿಸ್ತಾ ಇಲ್ವೇನೆ?
ಬಾ.
<laughs>
ಸೊ ನಾವು ಮನೆಯಿಂದ ಹೊರಟ್ವಿ ಆ್ಯಂಡ್ ಬರ್ಡೇ ಸೆಲೆಬ್ರೇಷನಿಗೆ ಬಂದ್ವಿ. ಅಲ್ಲಿ ಒಂದೆರಡು ವೀಡಿಯೋಸ್ನ ಕೂಡ ಮಾಡ್ಕೊಂಡ್ವಿ. Guys, this the birthday celebration. Okay, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. I think yeah, series celebration ಅಂತ ತುಂಬ ಚೆನ್ನಾಗಿದೆ. ನಂಗೆ ಗೊತ್ತಿರಲಿಲ್ಲ ಚೆನ್ನಾಗಿರುತ್ತೆ ಅಂತ. ಯಾ, ಬಜೆಟ್ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಏನಾದರೂ ಫಂಕ್ಷನ್ಸ್, ಬರ್ಡೇ ಪಾರ್ಟೀಸ್ ಸಮಥಿಂಗ್ ಏನಾದರೂ ಈ ಥರ ಇದ್ದರೆ ಖಂಡಿತವಾಗ್ಲೂ ನೀವು ಬಂದು ಎಂಜಾಯ್ ಮಾಡ್ಬೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇನ್ನೂ ಕೇಕ್ ಕಟಿಂಗ್ ಆಗಿಲ್ಲ ಆ್ಯಕ್ಚುಲಿ, because ನಮ್ಮಣ್ಣ ಬರ್ತಾ ಇದ್ದಾನೆ. ನಮ್ಮಣ್ಣ ಬರಬೇಕು, ಆಮೇಲೆ ಕೇಕ್ ಕಟ್ ಮಾಡಬೇಕು. ಸೊ ಕೇಕ್ ಕಟ್ ಮಾಡಿ ಮತ್ತೆ ಇನ್ನೂ ಒಂದು ಊರಿಗೆ ಊಟಕ್ಕೆ ಹೋಗ್ಬೇಕು, ಊಟಕ್ಕೆ.
ಊಟ.
ಸೊ ಫೈನಲಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ನನ್ನ ಹುಡ್ಗನ ರಿಯಾಕ್ಷನ್ ನೋಡೋಣ ಬನ್ನಿ. ಎಸ್, ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಓಕೆ, then ನಾವು ಕೇಕ್ ಕಟ್ಟಿಂಗ್ಗೆ ಹೋದ್ವಿ, ಕೇಕ್ ಕಟ್ ಮಾಡಿದ್ವಿ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಒಂದೆರಡು ಫೋಟೋಸ್, ವೀಡಿಯೋಸ್ ಎಲ್ಲ ಮತ್ತೆ ತೆಕ್ಕೊಂಡು ಆ್ಯಂಡ್ ಸಾಂಗ್ ಹಾಕಿದ್ರು. ಸಾಂಗ್ ಜೊತೆ ಆ ದಿನನ ನಾವು ಫೀಲ್ ಮಾಡ್ತಾಯಿದ್ವಿ, ಡ್ಯಾನ್ಸ್ ಮಾಡಿಕೊಂಡು. ತುಂಬ ಚೆನ್ನಾಗಿತ್ತು ಆ್ಯಂಡ್ ಅವ್ರಿಗೆ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಖುಷಿಯಾಗಿದೆ ಕೂಡ. ಗೈಸ್, ಏನು ಗೊತ್ತಾ, ಬೇರೆಯವ್ರಿಗೆ ಗೊತ್ತಿಲ್ಲ, ಬಟ್ ನನ್ನ ಹಸ್ಬೆಂಡ್, ನನ್ನ ಹುಡುಗ ನನಗೋಸ್ಕರ ತುಂಬ ಮಾಡ್ತಾರೆ. ಇಡೀ ವರ್ಷ ಪೂರ್ತಿ ನನಗೋಸ್ಕರ, ಅವ್ನಿಗೆ ಇಷ್ಟ ಇಲ್ಲ ಅಂದ್ರೂ ನನ್ನ ಇಷ್ಟಕ್ಕೋಸ್ಕರ ಬದುಕೋನ್ಗೆ ನಾನು ಅಟ್ಲೀಸ್ಟ್ ಜಸ್ಟ್ ಆ ಒಂದು ದಿನ ಖುಷಿ ಪಡಿಸೋದಕ್ಕಾಗೋದಿಲ್ಲ ಅಂತ ಅಂದರೆ ಹೇಗೆ ಅಲ್ವಾ? ಸೊ ಅದಕ್ಕೋಸ್ಕರ ಬರ್ಡೇ ಅಂದರೆ ನನಗೆ, ನನ್ನ ಹುಡ್ಗನ ಬರ್ಡೇ ಅಂದರೆ ತುಂಬ ಸ್ಪೆಷಲ್. ತುಂಬ ಎಂಜಾಯ್ ಮಾಡಿದ್ವಿ, ಸಾಂಗ್ಸ್ ಎಲ್ಲ ಇತ್ತು. ಸೊ ಡ್ಯಾನ್ಸ್ ಮಾಡಿಕೊಂಡು ನನಗಂತೂ ನನ್ನ ಹುಡ್ಗನ ಜೊತೆ ಒಂದು ನಿಮಿಷ, ಒಂದು ಸೆಕೆಂಡ್ ಕೂಡ ಇರೋವಂಥ ಟೈಮು ತುಂಬ ಅಂದರೆ ತುಂಬ ಸ್ಪೆಷಲ್. ಸೊ ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ ಕೂಡ ನಾನು ತುಂಬ ಪ್ರೀತಿಯಿಂದ, ಮನಸ್ಸಿಂದ ಜೀವಿಸ್ತೀನಿ. So I love him so much. And ನಮ್ಮ ಅಣ್ಣ ಕೂಡ ಕೇಕ್ ತಿನ್ನಿಸ್ತಾ. ಇವಾಗ ನಮ್ಮ ಹುಡುಗನ್ನ ಏನು ಅನಿಸ್ತು ಅಂತ ಕೇಳೋಣ. ಓಕೆ, ಹೆಂಗೆ ಅನಿಸ್ತೈತೆ? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
ತುಂಬ ಖುಷಿ ಆಯಿತು.
ಯಾರಾದರೂ ಸ್ಪೀಚಿಗೆ ಕರೆದ್ಬಿಟ್ಟು ಸ್ಪೀಚ್ ಮಾಡಿ ಅಂದಾಗ ಹೆಂಗಿತ್ತು ಫಂಕ್ಷನ್ನು ಅಥವಾ ಹೆಂಗಿತ್ತು ಊಟ ಅಂತ ಏನಾದ್ರು ಕೇಳಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ ಹಂಗೆ.
ಹಾಂ,
ಹಾಕ್ಲಿಕ್ಕೆ.
ಊಟ ಜಾಸ್ತಿ ಆಯಿತು, ಸೊ ಹಂಗಾಗಿ ಹಾಕ್ಲಿಕ್ಕೆ ಎಲ್ಲ ಬರ್ತಾ ಉಂಟು.
ನಿದ್ದೆ ಬರ್ತೈತೆ.
ಸಂಜೆ ಟೈಮಲ್ಲಿ ಕೇಕ್ ಬೇರೆ ಕಟ್ ಮಾಡಬೇಕು.
Say something about this.
This ಇಲ್ಲ ಪುಟ್ಟು.
Or say something about myself. ನನ್ನ ಬಗ್ಗೆ ಏನಾದ್ರು ಹೇಳು.
ನೀ ಯಾವಾಗಲೂ ಆಲ್ ಹೆಂಗೆ ಅಂದರೆ ಏನಪ್ಪ,
ಯೋಚನೆ ಮಾಡ್ತಿದ್ದೀನಿ ಅಂದ್ರೆ ಏನೂ ಇಲ್ಲ.
ಅಲ್ಲ, ಎಕ್ಸ್ಪೆಕ್ಟ್ ಮಾಡಿರಕ್ಕಲ್ಲ ಹಂಗೆ. ಈಗ ನೀವು ಎಲ್ಲ ಮನೇಲೇ ಮಾಡ್ತೀನಂತ ನನಗೆ ಪುಂಗ್ಬಿಟ್ಟು ಈಗ ಹೊರಗಡೆ ಬಂದು ಬರ್ತ್ಡೇ ಕೇಕ್ ಕಟ್ ಮಾಡಿಸ್ತಿದ್ಯಲ್ಲ, ಮನೆಗೆ ಐಟಮ್ ತಗೊಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು.
ನಮ್ಮ ಮಗ ಇಡೀ ಒಂದು ವರ್ಷ ಎಲ್ಲ ನಮಗೋಸ್ಕರ ದುಡ್ದು ನಮಗೋಸ್ಕರ ಮಾಡ್ತಿರುವಾಗ ವರ್ಷದಲ್ಲಿ ಒಂದ್ಸಲ, ಒಂದೇ ಒಂದು ವರ್ಷದಲ್ಲಿ ಒಂದು ಬರ್ಡೇನಾದರೂ ಅಟ್ಲೀಸ್ಟ್ ಬರ್ಡೇ ದಿನ ಖುಷಿ ಪಡಿಸ್ಬೇಕು. ಏನೋ ಮೆಮೊರೇಬಲ್ ಆಗಿರುತ್ತೆ. ನೀವು ನಮಗೆ ದಿನ ತಂದ್ಕೊಟ್ಟು ದಿನ ಖುಷಿ ಪಡಿಸ್ತೀರಾ. ಅಳ್ತಿದ್ದಾರೆ ಬೇಜಾರಿಗೆ, ಖುಷಿಗೆ.
My wife. Can I say this again? My wife.
Are you happy?
Full happy.
Full happy.
Full happy.
But ಅದು ಕಾಣಿಸ್ತಲ್ಲ.
ಬಟ್ ಲೋಡ ಐತೆ, ಫುಲ್ ಹ್ಯಾಪಿ ತೋರ್ಸಕ್ಕೈತಲ್ಲ.
ಆ್ಯಕ್ಚುಲಿ ಇಬ್ಬರಿಗೂ ಊಟ ಜಾಸ್ತಿ ಆಗಿ ಖುಷಿ ಅಲ್ಲ, ಏನು ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಹಿಂಸೆ ಆಗ್ತೈತೆ.
ಅಲ್ಲಾಡಕ್ಕೂ ಆಯ್ತಲ್ಲ, ಹಿಂಸೆ ಐತಿ.
ಫೈನಲ್
ಅಷ್ಟೇ.